ಸಹೃದಯ ಮನಸ್ಸುಗಳಿಗೆ ನನ್ನ ಪ್ರೀತಿ ನಮಸ್ಕಾರ. Shanthi with mahiti ಚಾನೆಲ್ಗೆ ಸ್ವಾಗತ. ಭಗವಂತ ನಮ್ಗೆ ಹೆಚ್ಚಿದನ್ನ ಕೊಟ್ಟಿರ್ತಾನೆ, ಆದ್ರೆ ನೋಡುವ ಕಣ್ಣನ್ನ ತೆರೆದಿರಲ್ಲ ನಾವು ಅನ್ಸುತ್ತೆ. ಯಾಕೆ ಅಂದ್ರೆ ನಾನಿವತ್ತು ಒಂದು ವಿಶೇಷ ವಿಡಿಯೋವನ್ನ ತೋರಿಸ್ತೀನಿ. ದಯವಿಟ್ಟು ನಾನು ತುಂಬಾ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ಈ ವಿಡಿಯೋವನ್ನ ಕೊನೆ ತನಕ ನೋಡಿ. ಆ ವಿಡಿಯೋ ನೋಡಿದ್ಮೇಲೆ ನಾವು ಕೊರಗದನ್ನ ಖಂಡಿತ ಸ್ವಲ್ಪ ಮಟ್ಟಿಗಾದ್ರೂ ನಿಲ್ಲಿಸ್ತೀವಿ. ಯಾವ ಈ ವಿಡಿಯೋ, ಯಾವ ಈ ಮಕ್ಕಳು, ಆ ಮಕ್ಕಳ ಸಮಸ್ಯೆ ಏನು, ನಮ್ಮ ಮಕ್ಕಳಿಗಿಂತ ಅವರು ಹೇಗೆ ಭಿನ್ನ, ಅವರು ತಂದೆ ತಾಯಿ ಅವ್ರಿಗೋಸ್ಕರ ಎಷ್ಟು ಕಷ್ಟ ಪಡ್ತಿದ್ದಾರೆ, ಆ ಸಮಸ್ಯೆ ನಮಗಿದೆಯಾ ಅಥವಾ ನಮ್ಮ ಸಮಸ್ಯೆನೇ ಜಾಸ್ತಿನಾ? ಒಟ್ನಲ್ಲಿ ಈ ವಿಡಿಯೋದಲ್ಲಿ ನೀವು ಏನೋ ಒಂದು ಕಲಿತೀರಾ. ಆ ವಿಡಿಯೋ ಯಾವುದು ಅಂತ ನೋಡೋಣ ಬನ್ನಿ.
ನೀವೇ ನೋಡ್ತಾ ಇದ್ದೀರಲ್ವಾ, ಇವರೇ ವಿಶೇಷ ಚೇತನ ಮಕ್ಕಳು. ಈ ಜಗತ್ತಿನಲ್ಲಿ ಕೆಲವು ಮಕ್ಕಳು ಇದ್ದಾರೆ, ಅವರು ಮಾತಾಡಲ್ಲ, ಓಡೋದಿಲ್ಲ, ಕೆಲವೊಮ್ಮೆ ನಮ್ಮ ಕಡೆ ನೋಡೋದಕ್ಕೆ ಕೂಡ ಆಗೋದಿಲ್ಲ. ಆದರೆ ಅವ್ರ ಮನಸ್ಸು ಮಾತ್ರ ನಮಗಿಂತ ಸಾವಿರ ಪಟ್ಟು ಶುದ್ಧವಾಗಿರುತ್ತೆ. ವಿಶೇಷ ಚೇತನ ಮಕ್ಕಳು ಅಂದರೆ ಹೀಗೆ, ದೇವರು ಸ್ವಲ್ಪ ಅವರನ್ನು ವಿಭಿನ್ನವಾಗಿ ರೂಪಿಸಿರ್ತಾನೆ. ಅವರ ದೇಹ, ಮನಸ್ಸು, ಮಾತು, ಆ ಕೇಳುವ ಶಕ್ತಿ ಇದೆಯಲ್ಲ, ಕಲಿಕೆಯಲ್ಲಿ ಇವೆಲ್ಲದ ಎಲ್ಲದರಲ್ಲೂ ಸಾಮಾನ್ಯ ಮಕ್ಕಳಿಗಿಂತ ಇವರು ಸ್ವಲ್ಪ ವಿಭಿನ್ನವಾಗಿ ಬೇರೆಯೇ ಇರ್ತಾರೆ. ಪ್ರತಿದಿನ ಇವರ ಜೀವನ ಒಂದು ಹೋರಾಟ. ಸರಳ ಕೆಲಸಕ್ಕೂ ಇವರು ಹೆಚ್ಚು ಸಮಯ ತಗೊತಾರೆ. ಶಾಲೆಯಲ್ಲಿ ಇವ್ರನ್ನ ಅರ್ಥ ಮಾಡ್ಕೊಳ್ಳೋರು ಕಡಿಮೆನೆ, ಸಮಾಜದಲ್ಲಿ ಹಾಸ್ಯ, ತಿರಸ್ಕಾರ. ಆದರೆ ಇವರ ತಪ್ಪೇನಿದೆ ಹೇಳಿ? ಕೆಲವರು ಇವರನ್ನು ನೋಡಿ ನಗ್ತಾರೆ, ಕೆಲವರು ದೂರ ಸರಿತಾರೆ. ಆದರೆ ಅವರ ನೋವು ನಲಿವನ್ನು ಯಾರೂ ಕೇಳೋರಿರಲ್ಲ, ನಿನಗೇನು ಬೇಕು ಅಂತ ಸಮಾಧಾನ ಮಾಡೋರಿರಲ್ಲ. ಅವರ ಕುಟುಂಬದ ಸ್ಥಿತಿ ನೋಡಿದ್ರೆ ಈ ಮಕ್ಕಳ ಪಾಲಕರ ಜೀವನ ನಿದ್ದೆ ಇಲ್ಲದ ರಾತ್ರಿಗಳು, ಕಣ್ಣೀರಿನಿಂದ ತುಂಬಿದ ದಿನಗಳು, ಭವಿಷ್ಯದ ಭಯದಿಂದ ತುಂಬಿದ ಮನಸ್ಸು. ಆದರೆ ನಮಗೆಲ್ರಿಗೂ ನೆನಪಿರಲಿ, ಇವರು ದುರ್ಬಲರಲ್ಲ. ಇವರಲ್ಲೂ ಕೂಡ ಅಪಾರ ಸಹನೆ ಇರುತ್ತೆ, ನಿಷ್ಕಲ್ಮಶ ಪ್ರೀತಿ ಇರುತ್ತೆ ಮತ್ತು ನಮಗಿಂತ ದೊಡ್ಡ ಹೃದಯ ಇರುತ್ತೆ ಇವ್ರ ಹತ್ರ. ಅವ್ರಿಗೊಂದು ಸರಿಯಾದ ಶಿಕ್ಷಣ, ಸರಿಯಾದ ಚಿಕಿತ್ಸೆ, ಸ್ವಲ್ಪ ಪ್ರೀತಿ ಸಿಕ್ಕರೆ ಸಾಕು, ಇವರು ಕೂಡ ಅಸಾಧ್ಯವಾದದನ್ನು ಸಾಧ್ಯ ಮಾಡ್ತಾರೆ. ಒಬ್ಬ ಮಗು ಮಾತನಾಡೋದಿಲ್ಲ ಅಂದ ತಕ್ಷಣ ಅವನಿಗೆ ಕನಸುಗಳೇ ಇಲ್ಲ ಅಂತ ಅಲ್ಲ ಅಲ್ವಾ? ಅದು ತಪ್ಪಾಗತ್ತೆ. ಒಂದು ಮಗು ನಡೆಯೋದಿಲ್ಲ ಅಂತ ಅವನಿಗೆ ಬದುಕು ಹಕ್ಕಿಲ್ಲ ಅಂದರೆ ಪಾಪ ಆಗತ್ತಲ್ವಾ? ನಿಮ್ಮ ಒಂದು ಸಹಾಯ ಒಬ್ಬ ಮಗುವಿನ ಒಂದು ದೊಡ್ಡ ಭವಿಷ್ಯವನ್ನು ರೂಪಿಸ್ಬೋದು. ಈ ನಿಮ್ಮ ಒಂದು ಶೇರಿಂಗ್ ಅವರ ಕುಟುಂಬದ ಆಸೆ ಆಗ್ಬೋದು, ಆಸರೆ ಆಗ್ಬೋದು. ದಯವಿಟ್ಟು ನಾವು ಈ ಮಕ್ಕಳನ್ನ ದಯೆಯ ಕಣ್ಣಿಂದ ನೋಡೋ ನೋಡೋಣ, ಸ್ವಲ್ಪ ಮಟ್ಟಿಗಾದರೂ ಮಾನವೀಯತೆ ತೋರಿಸೋಣ, ಸಾಧ್ಯವಾದಷ್ಟು ಸಹಾಯ ಮಾಡೋಣ.
ನಮಸ್ಕಾರ, ನಾನು ಜ್ಯೋತಿ ಸಾಲಿಗ್ರಾಮ. ನನ್ನ ಜೊತೆಗೆ ಅಕ್ಷತಾ ಇದ್ದಾರೆ. ಫಸ್ಟ್ ಸ್ಟೆಪ್ ಲೇಡೀಸ್ ಫಿಟ್ನೆಸ್ ನ ಫೌಂಡರ್ ಇವರು. ಇವ್ರು ಮಾಡ್ತಿರೋ ಒಂದು ಒಳ್ಳೆ ಕೆಲಸ ಏನು ಅಂತ ಕೇಳಿದ್ರೆ, ವಿಶೇಷ ಚೇತನ ಮಕ್ಕಳು ಅಂದ್ರೆ ದೇವರ ಮಕ್ಕಳು ಅಂತ ಹೇಳ್ಬೋದು. ಆ ಮಕ್ಕಳಿಗೆ ಒಂದು ವೇದಿಕೆ ಕೊಡ್ತಾ ಇದ್ದಾರೆ. ಪ್ರತಿ ವರ್ಷ ನಮ್ಮ ಉಡುಪಿ ಜಿಲ್ಲೆಯಲ್ಲಿರುವ ಹದಿನಾರು ವಿಶೇಷ ಚೇತನ ಮಕ್ಕಳ ಶಾಲೆಯಿಂದ ಆ ಮಕ್ಕಳನ್ನ ಕರ್ಕೊಂಡು ಬಂದು, ಅವರ ತಂದೆ ತಾಯಿರನ್ನು ಕರ್ಕೊಂಡು ಬಂದು ಒಂದೇ ವೇದಿಕೆಯಲ್ಲಿ ಹೆಜ್ಜೆ ಸಂಭ್ರಮ ಅಂತ ಹೆಸರಿಟ್ಟು ಅವರಿಗೆ ಡಾನ್ಸ್ ಮಾಡೋ ಅವಕಾಶ ಕೊಡ್ತಾ ಇದ್ದಾರೆ. ಬಹುಶಃ ನಾರ್ಮಲ್ ಆಗಿರೋ ಮಕ್ಕಳಿಗೆ ಎಲ್ಲೆಲ್ಲೂ ವೇದಿಕೆ ಸಿಗುತ್ತೆ, ಮನೆಯ ಮೆಹಂದಿಯಿಂದ ಹಿಡಿದು ಅವರ ಸ್ಕೂಲ್ನ ಆನ್ಯುವಲ್ ಡೇ ತನಕ. ಆದ್ರೆ ಈ ಮಕ್ಕಳಿಗೆ ಎಲ್ಲಿ ವೇದಿಕೆ ಸಿಗುತ್ತೆ? ಹಾಗಾಗಿ ಆ ಮಕ್ಕಳಿಗೋಸ್ಕರ ಹೆಜ್ಜೆ ಸಂಭ್ರಮ ಅನ್ನೋ ಹೆಸರಲ್ಲಿ ನಾಲ್ಕನೆಯ ವರ್ಷದ ಹೆಜ್ಜೆ ಸಂಭ್ರಮದಲ್ಲಿ ಒಂದು ವೇದಿಕೆಯನ್ನ ಸಿದ್ಧಪಡಿಸ್ತಾ ಇದ್ದಾರೆ. ಜನವರಿ ಮೂವತ್ತೊಂದಕ್ಕೆ ಈ ಹೆಜ್ಜೆ ಸಂಭ್ರಮ ಬರ್ತಾ ಇದೆ. ಹಾಗಾಗಿ ನೀವೆಲ್ಲರೂ ಅಕ್ಷತಾಗೆ ಮತ್ತು ಹೆಜ್ಜೆ ಸಂಭ್ರಮಕ್ಕೆ ಸಪೋರ್ಟ್ ಮಾಡಿ. Thank you.
ಇಷ್ಟು ಹೊತ್ತು ಈ ಮಕ್ಕಳ ಬಗ್ಗೆ ನಾವೆಲ್ಲ ನೋಡಿದ್ವಲ್ವ. ಈಗ ನಾನು ಹಾಕ್ತಿರುವಂತಹ ಈ ಡಾನ್ಸ್ಗಳು, ಈ ಒಂದು ವೇದಿಕೆ ಎಲ್ಲವೂ ಕಳೆದ ಮೂರು ವರ್ಷದಿಂದ ನಡೀತಾ ಬರ್ತಾ ಇದೆ. ಸೊ ಇದಕ್ಕೆ ಎಲ್ಲರ ಒಂದು ಪ್ರೋತ್ಸಾಹ ಇದೆ. ಹಾಗೆ ನೀವು ವಿಡಿಯೋ ನೋಡ್ತಿರೋರು ಈ ಮಕ್ಕಳ ಮುಖದಲ್ಲಿ ಒಂದು ನಗು ತರಿಸ್ಬೇಕು, ಹಾಗೆ ಆ ಮಕ್ಕಳ ಭವಿಷ್ಯಕ್ಕೆ ನನ್ನದೊಂದು ಸಣ್ಣ ಕೊಡುಗೆ ಇರಲಿ ಅನ್ನೋ ಸಹೃದಯಿಗಳು ದಯವಿಟ್ಟು ನಾನು ಇದರ ಒಂದು ಸ್ಕ್ಯಾನ್ ಅದನ್ನು ಕಳಿಸ್ತೀನಿ, ಹಾಗೆ ಲಿಂಕ್ಗಳನ್ನ ಕಳಿಸ್ತೀನಿ. ಫೋನ್ ನಂಬರ್ ಆಗಿರ್ಬೋದು, ನೀವು ಗೂಗಲ್ ಪೇ ಮಾಡ್ಬೋದು, ಹಾಗೆ ಸ್ಕ್ಯಾನ್ ಮಾಡಬಹುದು, ಸ್ಕ್ಯಾನ್ ಮಾಡಿ ಪೇ ಮಾಡಬಹುದು. ಕೆಲವರಿಗೆ ಸ್ಕ್ಯಾನ್ ಮಾಡೋದಕ್ಕೆ ನನಗೆ ಬರೋದಿಲ್ಲ, ಹಣ ಸಹಾಯ ಮಾಡಬೇಕು ಅನಿಸ್ತಿದೆ ನನಗಷ್ಟು ನಾನು ಗೊತ್ತಾಗೋದಿಲ್ಲ ಅಂದರೆ ನಿಮ್ಮ ಹತ್ರ ಅಮೌಂಟ್ ಇದ್ದರೆ ಅಕ್ಕಪಕ್ಕದವರ ಮನೆ ಅಥವಾ ಯಾರ್ದಾದ್ರು ಸಹಾಯ ತಗೊಂಡು ನೀವು ಹಣ ಕೊಟ್ಟರೆ ಅವರ ಮೊಬೈಲಿಂದ ಅವ್ರು ಮಾಡ್ತಾರೆ. ಆ ಭಗವಂತನಿಗೆ ನೀವು ಕೊಟ್ಟಿದ್ದು ಕಾಣಿಸುತ್ತೆ. ಅದು ಯಾರ ಮೂಲಕ ಹೋಗಿದೆ ಅನ್ನೋದಕ್ಕಿಂತ ನೀವು ಕೊಟ್ಟಿರ್ತೀರಲ್ಲ, ಆ ಮನಸ್ಸಿಗೆ ನೀವು ಕನೆಕ್ಟ್ ಆಗ್ತೀರಾ. ಸೊ ಹಾಗಾಗಿ ದಯವಿಟ್ಟು ಈ ಮಕ್ಕಳ ಮೇಲೆ ನಾವು ಒಂದು ಪ್ರೀತಿ ಮಮಕಾರವನ್ನು ತೋರಿಸೋಣ ಅಂತ ಹೇಳೋ ಉದ್ದೇಶದಿಂದ ನಾನು ಈ ವಿಡಿಯೋವನ್ನು ಮಾಡಿದ್ದೀನಿ. Okay, thank you so much. ನಾನು ಕೂಡ ಇದೆಲ್ಲವೂ ಮಾಡ್ತಿರೋದು ನನ್ನ ಫ್ರೆಂಡ್ಸ್ ಇವರೆಲ್ಲರೂ ಸಹ, ನಾನು ಕೂಡ ಅದರಲ್ಲಿ ಪಾಲ್ಗೊಳ್ತಾ ಇದ್ದೀನಿ. ನನ್ನ ನನ್ನ ಕೈಲಿ ನನಗೆಷ್ಟು ದೇವರು ಸಾಧ್ಯತೆ ಕೊಟ್ಟಿದ್ದಾನೋ ಆ ಒಂದು ಸೇವೆಯನ್ನು ನಾನು ಮಾಡೋದಕ್ಕೆ ಸಿದ್ಧ ಇದ್ದೀನಿ. ಜನವರಿ ಮೂವತ್ತೊಂದು ನಾನು ಕೂಡ ಅಲ್ಲಿ ಪಾಲ್ಗೊಳ್ತಾ ಇದ್ದೀನಿ. ಹಾಗೆ ಅಲ್ಲಿನ ಒಂದು ಪ್ರೋಗ್ರಾಮಿನ ಒಂದಿಷ್ಟು ಮಕ್ಕಳು ಕುಣಿದಂತಹ ಒಂದು ಸಂತಸಪಟ್ಟ ಕ್ಷಣವನ್ನು ನಾನು ನಿಮ್ಮ ಜೊತೆ ಮುಂದಿನ ವಿಡಿಯೋದಲ್ಲಿ ಶೇರ್ ಖಂಡಿತ ಮಾಡ್ಕೊತೀನಿ. Thank you so much. ಎಲ್ರಿಗೂ ಒಳ್ಳೆಯದಾಗಲಿ. ಆ ಭಗವಂತ ನಿಮ್ಮ ಹೃದಯದಲ್ಲಿ ಸದಾ ನೆಲೆಸಿರಲಿ ಅಂತ ಪ್ರೇಯರ್ ಮಾಡ್ಕೊತೀನಿ. Thank you.